ಬರದ ಸಿಡಿಲ ಅಬ್ಬರಕ್ಕೆ ಮೇವು ನೀರು ಇಲ್ಲದೆ ನುಂಕಿಮಲೆ ದೇವರ ಎತ್ತುಗಳು ನರಳುತ್ತಿವೆ. ಬೇಸಿಗೆಯ ಬಿಸಿಗೆ ಭೂಮಿ ಕಾದ ಕೆಂಡದಂತಾಗಿದೆ. ಬರದ ಕಾರ್ಮೋಡ ಎಲ್ಲೆಲ್ಲೂ ಆವರಿಸಿದ್ದು, ಬರದ ಭೂತಕ್ಕೆ ಮೂಕ ಪ್ರಾಣಿಗಳು ಮೇವು ನೀರು ಸಿಗದೆ ತತ್ತರಿಸಿವೆ. ಮೊಳಕಾಲ್ಮೂರು ತಾಲೂಕಿನ ಹಾನಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐತಿಹಾಸಿಕ ನುಂಕಿಮಲೆ ಸಿದ್ದೇಶ್ವರ ಬೆಟ್ಟದಲ್ಲಿ ಇರುವ ದೇವರ ಎತ್ತುಗಳು ಮೇವು ನೀರು ಇಲ್ಲದೆ ಸೊರಗುತ್ತಿದ್ದು, ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ರಾಸುಗಳು ನಲುಗಿ ಹೋಗಿವೆ. ಇನ್ನು ಮಳೆಗಾಲದಲ್ಲಿ ಸುತ್ತಲಿನ ಅರಣ್ಯ ಪ್ರದೇಶದಲ್ಲಿ ಹಸಿರಾದ ಹುಲ್ಲು ಚಿಗುರಾದಾಗ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ ದೇವರು ಎತ್ತುಗಳಿಗೆ ಬೇಸಿಗೆ ಬಂದಾಕ್ಷಣ ಮೇವಿನ ಕೊರತೆ ಇನ್ನಿಲ್ಲದೆ ಕಾಡುತ್ತದೆ. ಇನ್ನು ರಾಜ್ಯದಲ್ಲಿ ಹೆಚ್ಚಿನ ಬಾರಿ ಬರಪೀಡಿತ ಪ್ರದೇಶ ಎಂದು ಮೊಳಕಾಲ್ಮೂರು ತಾಲೂಕು ಘೋಷಣೆಯಾಗುತ್ತಾ ಬಂದಿದ್ದು, ಇಲ್ಲಿನ ದೇವರ ಎತ್ತುಗಳಿಗೆ ಮಾತ್ರ ಮೇವು ನೀರು ಸಿಗದೆ ಇಲ್ಲಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಇನ್ನು ಸರ್ಕಾರ ಈಗಲಾದರೂ ಇತ್ತ ಕಡೆ ಗಮನಹರಿಸಿ ಬೆಟ್ಟದ ತಪ್ಪಲಿನಲ್ಲಿ ಹಸಿರು ಮೇವು ಸಿಗುವವರೆಗೂ ಮೇವು ಮತ್ತು ನೀರು ನೀಡುವ ಮೂಲಕ ದೇವರ ಎತ್ತುಗಳಿಗೆ ಆಸರೆಯಾಗಬೇಕು ಹಾಗೂ ಗೋವುಗಳ ಸಂರಕ್ಷಣೆಗೆ ಟೊಂಕ ಕಟ್ಟಿ ನಿಂತ ಸಂಘಟನೆಗಳಾದರೂ ಕೂಡ ಮೂಕ ಪ್ರಾಣಿಗಳ ನೆರವಿಗೆ ಧಾವಿಸಬೇಕೆಂದು ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
ಇದು ನೋಡಿ, ಕೋತಿ ಕೋತಿ ಹೊತ್ಕೊಂಡು ಹೋಗ್ತಾನೆ ಕಲ್ಲರ.
ಅದ್ರಾಗ ಅಂಟ್ಕೊಂಡಿತ್ತು ನೋಡು, ಅದಕ್ಕೆ ಸಿಕ್ಕೈತೆ. ಎಷ್ಟು ದೊಡ್ಡ ನೀರ್. ಏ, ಅದ್ರಾಗ ಇವು ಇರ್ತಾವಲ್ಲಪ್ಪ ಪಿನ್ನುಗಳು. ನೋಡ, ಪಿನ್ನುಗಳು ಇದೆ ನೋಡ ಅದ್ರಾಗ. ಈಗ ಹಂಗೆ ತಿಂದ್ಬಿಡ್ತಾವ. ತೆಗಿ ಅದನ್ನ, ಪಿನ್ನುಗಳಿದಾವ ಅದ್ರಾಗ.
ಒಂದು ವರ್ಷದಿಂದ ನಮಗೆ ಸಮಸ್ಯೆ ಆಗಿದೆ.
ಹಾಂ ಹಾಂ ಹಾಂ
ಅಲ್ಲಿ ಬೋರ್ ಕುಸ್ದೋಗ್ಬಿಡ್ತು.
ಹಾಂ
ಅಲ್ಲೆಲ್ಲ ಸುತ್ತ ಬೋರಿಂದ ಅದು ಅಂದರೆ ಲೂಸ್ ಸಾಯಿಲ್ ಅದು.
ಹ್ಞೂ
ಅದೆಲ್ಲ ಕುಸ್ದೋಗಿ ಮ ಉಪಯೋಗ ಬರ್ದಂಗೆ ಆಗ್ಬಿಡ್ತು.
ಹ್ಞೂ
ಮತ್ತು ರೀಬೋರ್ ಮಾಡಿಸಿದ್ವಿ, ಅದು ಉಪಯೋಗ ಬರ್ಲಿಲ್ಲ.
ಹ್ಞೂ
ಮತ್ತು ಡಿಪಾರ್ಟ್ಮೆಂಟ್ ಜೆಡ್ ಪಿ ಅವರಿಂದ ಬೇರ್ಡಿ ಅವರಿಂದ ಒಂದು ಎರಡು ಪಾಯಿಂಟ್ ಮಾಡಿಸಿ ಬೋರ್ ಮಾಡಿಸಿ ಒಂದು ಎರಡು ತಿಂಗಳಿಂದ ಅದು ನೀರು ಸಕ್ಸಸ್ ಆಗಲಿಲ್ಲ.
ಹ್ಞೂ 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 ಹ್ಞೂ
ನೀರಿಂದ ಭಾಳ ಸಮಸ್ಯೆ ಆಗುತ್ತೆ.
ಎಲ್ಲ ಗೊತ್ತಾಯ್ತು. ಗ್ಯಾಸ್ ಹಾಕಿ ಚೆನ್ನಾಗಿ ಬಳಸ್ಬೇಕಾಗಿತ್ತಲ್ಲ.
ಮತ್ತೆ ಈಗ ವಿಚಾರ ಏನು ಹೇಳಪ್ಪ, ಇಲ್ಲಿ ಮಾತಾಡ್ತಾನೆ.
ಬಂದೆ. ಹಾಂ.
ನಾವು ಈಗ ಜಾತ್ರೆ ಟೈಮ್ ಒಳಗೆ ಒಂದು ಎರಡು ಮೂರು ಲೋಡ್ ತರಿಸ್ಬೇಕಂತ ಇದ್ದೀವಿ.
ಹ್ಞೂ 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 ನೀವೇನೆ?
ಮೇವು ಈ ಜಾತ್ರೆ ಒಳಗೆ ಮತ್ತು ಜಾತ್ರೆ ಒಳಗೆ ಇಲ್ಲಿ ಮೂರು ದಿನ ಇಲ್ಲೇ ಒಳಗೆ ಇರ್ತವೆ.
ಹೌದು ಹೌದು.
ಈ ಶೆಡ್ ಒಳಗೆ ಮ- ಮೇವು ತಂದು ಹಾಕ್ಬೇಕಾಗ್ತದೆ ಮತ್ತೆ ಈಗ ಹೊರಗಡೆ ಕ ಜಾತ್ರೆ ಆದ್ಮೇಲೆ ಮತ್ತೆ ಹೊರಗಡೆ ಹೋಗ್ತದೆ ಫಾರೆಸ್ಟ್.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಈಗ ಕುಡಿಯೋ ನೀರಿನ ಸಮಸ್ಯೆ ತೀವ್ರವಾಗಿ ಐತಿ.
ಹಾಂ
ಏನು ಹೊಂಡಕ್ಕೆ ಇಳಿಬೇಕು ಅವೆಲ್ಲ.
ಹಾಂ ಹೊಂಡದಾಗ ನೀರು ಇದಾವ?
ಈಗ ಒಂದು ಅರ್ಧ ಈಗ ಒಂದು.
ಅವಮಾನ ಆಗುತ್ತೆ ನಿನಗೆ, ನನಗೆ ನಿನಗೆ ಅವಮಾನ ಆಗುತ್ತೆ.
ನೋಡಪ್ಪ ನಿಮಗೆ
ಯಾವ್ದು ಬೇಕು ನೋಡು.
ಅಲ್ಲ, ಬಿಲ್ ಕೊಟ್ಟು ಬಂದರೆ ಅವಮಾನ.
ಕರಿ. ನೀವು. ತಡ್ ತಡ್.
ಈಗ ಈ ಮೇವಿಂದು ಇಲ್ಲಿ ಸ್ಟಾಕ್ ಇಲ್ಲ ದನಗಳಿಗೆ. ಅವು ಕಾಡಿಗೆ ಹೋದ್ರೂ ಅಲ್ಲಿ ಮೇವು ಸಿಗಲ್ಲ. ಏನು ಸುಮ್ಮನೆ ಹಗಲೆಲ್ಲ ಬಿಸಿಲಲ್ಲಿ ದನದ್ದು ಬಂದ್ರೂ ಅವು ಹೊಟ್ಟೆ ತುಂಬ ತುಂಬಿಸ್ಕೊಳ್ಳಲ್ಲ. ಬರೋದು ಆ ಹೊಂಡಕ್ಕೆ ಇಳಿದು ನೀರು ಕುಡಿದು ಬಂದು ಮಲಗೋದು. ಆ ಪರಿಸ್ಥಿತಿ ಆಗೈತೆ ಈಗ ದನಗಳಿಗೆ. ಹಾಗಾಗಿ ನಾವು ನಾವೇ ಈಗ ಜಾತ್ರೆ ಒಳಗೆ ಒಂದು ಎರಡು ಮೂರು ಲೋಡು ಮೇವು ತರಿಸಿ ಅವಕ್ಕೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ನೀರು ಸಮಸ್ಯೆ ಇರೋದ್ರಿಂದ ನಾವು ಬೇರೆ ಈ ಏನು ನೀರು ಟ್ಯಾಂಕರ್ಗಳನ್ನು ಅವಲಂಬಿಸ್ಬೇಕಾಗ್ತೈತೆ. ಪ್ರತಿ ಭಾನುವಾರ ಇಲ್ಲಿ ವಿಶೇಷ ಪೂಜೆ ಇರ್ತೈತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಅವ್ರಿಗೂ ಕೂಡ ನಾವು ನೀರು ಒದಗಿಸ್ಬೇಕಾಗುತ್ತೆ, ಕುಡಿಯೋ ನೀರು. ಮತ್ತು ಈ ದನಗಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕಾಗತ್ತೆ. ಅದರಿಂದ ನಾವು ಟ್ಯಾಂಕರ್ ವ್ಯವಸ್ಥೆ ವ್ಯವಸ್ಥೆಯನ್ನು ಅವಲಂಬಿಸ್ಬೇಕಾಗ್ತದೆ. ಅದಕ್ಕೆ ಅವರು ಟ್ಯಾಂಕರ್ಗಳವ್ರು ಕೂಡ ಹೆಚ್ಚಿನ ಹಣವನ್ನು ಬೇಡಿಕೆ ಇಡ್ತಾಯಿದ್ದಾರೆ. ಅದರಿಂದ ನಾವು ನಾವು ಕೂಡ ಇಲ್ಲಿ ಅಷ್ಟು ಹಣನ ನಿಭಾಯಿಸೋದು ಕಷ್ಟ ಆಗುತ್ತೆ.